ಇಂಡಸ್ಟ್ರಿನಲ್ಲಿ ಎಲ್ಲ ಇಷ್ಟು ಜನ ಕ್ಲೋಸ್,
ಹ್ಞೂ
ನೀವು ಕಾಸು ಕೇಳೋ ಮಟ್ಟಕ್ಕೆ ಬರಬೇಕಾ?
ಅಲ್ಲ, ಇಂಡಸ್ಟ್ರಿನಲ್ಲಿ ಕ್ಲೋಸ್ನೆಸ್ ಬೇರೆ. ಈಗ ನಾನು ಎಲ್ಲರ ಹತ್ರನೂ ಕೇಳ್ತಿದ್ದೀನಿ, ನೋಡೋಣ ಎಷ್ಟು ಜನರಿಂದ ಹೆಲ್ಪ್ ಆಗುತ್ತೆ ಅಂತ. ಈಗ ನನ್ನ ಹತ್ರ ಇಲ್ಲ ದುಡ್ಡು, ಈಗ ಕೇಳಬೇಕು ಕೇಳಬೇಕು.
ಹೇಳೋದು ಅವರ
ನಾನು ಯಾಕೆ ಕೇಳಬೇಕು? ನನ್ನ ಹತ್ರ ಇಲ್ಲ, ಯಾಕಿಲ್ಲ ಅನ್ನೋದೇ ತಾನೇ ಪ್ರಶ್ನೆ. ಯಾಕಿಲ್ಲ? ಇಷ್ಟೆಲ್ಲ ಸಿನಿಮಾಗಳು ಮಾಡಿ ಇಷ್ಟೆಲ್ಲ ಕಾಂಟ್ಯಾಕ್ಟ್ ಇದ್ದುಬಿಟ್ಟು ಯಾಕೆ ಸಿನಿಮಾ ಅಲ್ಲಿ ದುಡ್ಡು ಬರಲಿಲ್ಲ? ನಾನು ಅದೇ ಹೇಳೋದ್ನಲ್ಲ, ನಾನು ಯಾವಾಗ ಬೈಪಾಸ್ ಆಯಿತು ಆವಾಗಲೇ ಹದಿನೈದು ಹದಿನಾರು ಲಕ್ಷ ಖರ್ಚು ಖಾಲಿ ಆಗೋಯ್ತು. ಸೊ ಈಗ ಇಷ್ಟು ಜನ ಇದ್ದಾರೆ, ಪರಿಚಯ ಇದ್ದಾರೆ, ಎಲ್ಲರನ್ನೂ ಅಪ್ರೋಚ್ ಮಾಡ್ತಾಯಿದ್ದೀನಿ ನಾನು. ಈಗ ಅಪ್ರೋಚ್ ಮಾಡಿದ್ದೀನಿ, ಉಪೇಂದ್ರ ಅವ್ರನ್ನೂ ಅಪ್ರೋಚ್ ಮಾಡಿದೆ, ಅವರೊಂದು ಸ್ವಲ್ಪ ಕೊಟ್ಟಿದ್ದಾರೆ. ಸುದೀಪ್ಗೆ ಟಚ್ ಮಾಡಿದೆ, ಪಟ್ಟಂತ ಇಮ್ಮಿಡಿಯೇಟಾಗಿ ಒಂದು ಲಕ್ಷ ಟ್ರಾನ್ಸ್ಫರ್ ಮಾಡಿದ್ದಾರೆ. ಸೊ ಗುರುಕಿರಣ್ ಒಂದು ಸ್ವಲ್ಪ ಕೊಟ್ಟಿದ್ದಾರೆ. ಇನ್ನೂ ನಾನು ಶಿವಣ್ಣ ಅವ್ರನ್ನ ಭೇಟಿ ಮಾಡಿಲ್ಲ, ಮಾಡಬೇಕು.
ಅಲ್ಲ, ನಾನು ಹೇಳೋದು ಹಿಂಗಿದೆ ಅಂತ ಗೊತ್ತಾದ ತಕ್ಷಣ ವಾಲಂಟಿಯರ್ ಬರ್ಬೋದಲ್ವಾ? ಯಾಕಂದ್ರೆ ಇಷ್ಟು ಜನ ಜೊತೆ ಕೆಲಸ ಮಾಡಿದ್ರಿ, ಆಮೇಲೆ ಇದು ದೊಡ್ಡ ಅಮೌಂಟ್ ಅಲ್ಲ ಉಪೇಂದ್ರಾಗೆ.
ಅಲ್ಲ, ಅದು ಅವ್ರಿಗೇನೇನು ಕಮಿಟ್ಮೆಂಟ್ಗಳಿದೆ ಗೊತ್ತಿಲ್ವಲ್ಲ. ವಿಷಯ ಅಂತೂ ಗೊತ್ತು ಅವರಿಗೆ, ವಿಷಯ ಅಂತೂ ಗೊತ್ತು. ಫಸ್ಟ್ ಗೊತ್ತಾಗಿದ್ದೆ ನಾನು ಫಸ್ಟ್ ಹೇಳಿದ್ದೆ ಉಪೇಂದ್ರಗೇನೆ, ಫೈಲೆಲ್ಲ ಹೇಳಿದೆ. ಸೊ ಅವ್ರದ್ದು ಕೆಲವೆಲ್ಲ ಇದೆ, ಎರಡೂವರೆ ಮಾ ಅವರು ಕೆಲವು ಸಲ ಎಲ್ಲ ಸಹಾಯ ಮಾಡಿದ್ದಾರೆ. ನಾವು ಸುಮ್ಮನೆ ಈ ಟೈಮಲ್ಲಿ ಇಷ್ಟು ಅಂದ್ಕೊಂಡಿದ್ದಾರೆ, ಮುಂದೆ ಏನಾದ್ರು ಕೊಡ್ಬೋದು, ಗೊತ್ತಿಲ್ಲ ನನಗೆ.
ಯಾರೆಲ್ಲ ಕೇಳಿದ್ರಿ ಬೇರೆಯವರು?
ಸುದೀಪ್ ಮಾತಾಡಿದ್ದೆ, ಪಟ್ಟನ್ ಬಂದ್ಬಿಡ್ತು. ಇನ್ನು ಬಿಟ್ಟರೆ ನಾನು ಶಿವಣ್ಣ ಅವ್ರ ಹತ್ರ ಮಾತಾಡಬೇಕಷ್ಟೇ, ಇನ್ನು ಬೇರೆ ಯಾರ ಹತ್ರ ಮಾತಾಡೋದು, ಜಗ್ಗೇಶ್ ಅವ್ರ ಹತ್ರ ಮಾತಾಡೋದು ಎಲ್ಲ ಗೌರ್ಮೆಂಟ್ ಫಂಡ್ಗಳಿಗೆ ಹೇಳ್ತಾರೆ. ಗೌರ್ಮೆಂಟ್ ಫಂಡ್ ಇದೆ ಪ್ರೋಸೆಸ್, ಸಾರಾ ಗೋವಿಂದು ಸರ್ ಮಾಡ್ತಾ ಇದ್ದಾರೆ, ಮಾಡ್ಕೊಡ್ತೀನಿ ಅಂತ ಹೇಳಿದ್ದಾರೆ. ಅವ್ರದ್ದು ಕಡೆಯಿಂದ ಅದು ಆಗ್ಬೋದು. ಸಾಧು ಕೋಕಿಲ ಚ ಇದರಲ್ಲಿ ಅಕಾಡೆಮಿಲಿ ಮಾಡ್ಕೊಡ್ತೀನಿ ಅಂತ ಹೇಳಿದ್ದಾರೆ, ಅದೇ ಅದನ್ನು ಮಾಡ್ಕೊಡ್ತೀನಿ ಅಂತ ಹೇಳಿದ್ದಾರೆ.
ಅಕಾಡೆಮಿ ಅದು ಎಪ್ಪತ್ತೈದು ಸಾವಿರ.
ಇವೆರಡು ಬಿಟ್ಟರೆ ಇನ್ನು ಇನ್ಯಾರು ನನಗೆ ಇದಾಗಿಲ್ಲ, ನೋಡಬೇಕು.
ಸಡನ್ ಆಗಿ ಈಗ ನಾಳೆನೋ ನಾಳೆ ದಿನ ವಾರದಲ್ಲೋ ಒಂದು ತಿಂಗಳಲ್ಲೋ ಟ್ರಾನ್ಸ್ಪ್ಲಾಂಟೇಶನ್ ಕರೆದು ಬಿಟ್ರೆ
ಸಡನ್ನಾಗಿ ಇವತ್ತು ರಾತ್ರಿನೇ ಕರಿಬೋದು, ಅದು ಪರಿಸ್ಥಿತಿ, ಅದು ಪರಿಸ್ಥಿತಿ ಹಂಗೆ ಇದೆ ಪರಿಸ್ಥಿತಿ. ಅದಕ್ಕೆ ಒಂದಷ್ಟು ಏನೇನಿದೆ ಈಗ ಇವ್ರದೆಲ್ಲ ಸೇರಿಸಿ ಒಂದು ಆರು ಬರುತ್ತೆ, ಇನ್ನೊಂದು ನಾಲ್ಕು ಐದು ರೆಡಿ ಮಾಡಿ ಇಟ್ಕೋಬೇಕು. ಆಮೇಲೇನೆ ನಾನು ಅವ್ರಿಗೆ ಹೇಳಬೇಕು, ಯಾರಿಗೆ ಆಸ್ಪತ್ರೆಯವ್ರಿಗೆ ನಾನು ಫಸ್ಟ್ ಹೇಳಬೇಕು, ಸ್ವಲ್ಪ ಅಮೌಂಟ್ ರೆಡಿ ಮಾಡಿದ್ಮೇಲೆ ಕರೀರಿ ಅಂತ ಹೇಳಬೇಕಾಗತ್ತೆ. ಅದಕ್ಕೆ ಇಷ್ಟು ಓಡಾಡ್ತಾ ಇದ್ದೀನಿ ನಾನು, ನಾನೇ ಓಡಾಡ್ತಾ ಇದ್ದೀನಿ, ಬೇರೆ ಯಾರನ್ನ ಕಳಿಸೋರು ಕೆಲಸ ಆಗಲ್ಲ ಅಂತ. ನಾನು
ಈ ಕೆಲಸ ನೀವು ಮುಂಚೆನೇ ಮಾಡ್ಬೋದಾಗಿತ್ತಲ್ಲ.
ಅಂದರೆ ಮುಂಚೆ ಬಂದು ನಮಗೆ ಗೊತ್ತಿಲ್ಲ, ಇವತ್ತು ಈ ತಿಂಗಳಲ್ಲಿ ಇದೆ ಅಂತ ಹೇಳ್ಬಿಟ್ಟು ಆ ತಿಂಗಳಲ್ಲಿ ಆಗಲಿಲ್ಲ ಅಂದರೆ ಸುಳ್ಳು ಹೇಳ್ತಿದ್ದಾನೆ ಅಂತ ಆಗ್ಬಿಡುತ್ತೆ. ಈಗ ಟ್ರಾನ್ಸ್ಪ್ಲಾಂಟೇಷನ್ ಈ ತಿಂಗಳಲ್ಲಿ ಇದೆ ಅಂತ ನಾನು ಹೇಳೋಕ್ಕಾಗಲ್ಲ, ಇನ್ನೂ ಟೈಮ್ ಇದೆ ತಾನೇ ಅನ್ಕೋತಾರೆ. ಈಗ ಏನಾಗುತ್ತೆ ಅಂದರೆ ಎಮರ್ಜೆನ್ಸಿ ಅಂದಾಗಲೇ ನಾವು ಜನಗಳ ಹತ್ರ ಕೇಳಿದ್ರೆ ಕೊಡ್ತಾರೆ ಹೊರತು, ಇನ್ನು ಮೂರು ಇನ್ನೊಂದು ಆರು ತಿಂಗಳಲ್ಲಿ ಇದೆ ನನಗೆ ಇವತ್ತು ಕೊಡಿ ಅಂತಂದರೆ ಪೀಪಲ್ will not respond. ಇದು ಏನಂತಾರೆ, ಈಗ ಅರ್ಜೆಂಟ್ ಬಂದಿದ್ದಕ್ಕೆ ಅವ್ರು ಇವತ್ತು ಕರೆದ್ರು ಕರಿಬೋದು ಅಂದಿದ್ದಕ್ಕೆ ಒಂದು ಸಲ ಕರೆದು ಮ್ಯಾಚ್ ಆಗಿ ಕ್ರಾಸ್ ಮ್ಯಾಚ್ ಆಗಿ ಇನ್ನೊಬ್ರಿಗೆ ಹೋಯ್ತದು.
ಆಗ ಆದಾಗಲೇ ನನಗೂ ಸೀರಿಯಸ್ನೆಸ್ ಬಂತು, ಅಯ್ಯೋ ಟೈಮ್ ಇಲ್ಲ ನನಗೆ ಅಂತ. ಹಾಗಾಗಿ ನಾನು ಓಡಾಟಕ್ಕೆ ಸ್ಟಾರ್ಟ್ ಮಾಡಿ ಈಗ ನಾನೇನು ಹೇಳ್ತಿದ್ದೀನಿ ಅಂದರೆ, ನಾನು ನಂದು ಅಕೌಂಟ್ ನಂಬರು ಕೊಡ್ತೀನಿ. ನಾನು ಇದು ಎಲ್ರಿಗೂ ಕೇಳ್ತಿರೋದೇನಂತಂದರೆ, ನನಗೆ ನಿಮ್ಮ ಕೈಲಾದಷ್ಟು, ನಿಮಗೆ ಅನಿಸಿದಷ್ಟು ಅಮೌಂಟನ್ನು ನನಗೆ ಸ್ವಲ್ಪ ಸಹಾಯ ಮಾಡಿ. ಈ ಟೈಮಾಗಿ ಈ ಈ ಒಂದು ಸಂಕಷ್ಟದಿಂದ ಹೊರಗಡೆ ಬಂದು ಹೆಲ್ತಿಯಾಗಿ ಮತ್ತೆ ನಾನು ಸಿನಿಮಾದಲ್ಲಿ ಕೆಲಸ ಮಾಡೋದಕ್ಕೆ ಬೇಕಾದ ಒಂದು ಇದು ಏನೋ ಚೈತನ್ಯ ಎಲ್ಲ ಬರೋದಕ್ಕೆ ಅಂದರೆ ನನಗೆ ಹಣ ಅವಶ್ಯಕತೆ ಇದೆ. ಆದ್ದರಿಂದ ನಾನು ಎಲ್ಲ ಕನ್ನಡ ಪ್ರೇಕ್ಷಕರಿಗೆ, ಎಲ್ಲ ಕನ್ನಡ ಭಾಷೆಯ ಅಭಿಮಾನಿಗಳಿಗೆ, ನಮ್ಮ ಸಿನಿಮಾ ಅಭಿಮಾನಿಗಳಿಗೆ ಹೇಳ್ತಿರೋದು, ದಯವಿಟ್ಟು ನನಗೆ ಈ ಸಮಯದಲ್ಲಿ ಒಂದು ಸ್ವಲ್ಪ ನಿಮ್ಮ ಕೈಲಿ ಇಷ್ಟೇ ಅಂತ ನಾನು ಕೇಳಲ್ಲ, ನಿಮ್ಮ ಕೈಲಿ ಎಷ್ಟೆಷ್ಟಾಗುತ್ತೆ ಅಷ್ಟನ್ನು ನೀವು ಕಾಂಟ್ರಿಬ್ಯೂಟ್ ಮಾಡಿ. ನಂದು account number, Q R code, Paytm, ಚ ಆಮೇಲೆ ಫೋನ್ಪೇ ಪ್ರತಿಯೊಂದು ನಾನು ನಿಮಗೆ ಡಿಸ್ಪ್ಲೇಲಿ ಕೊಡ್ತೀನಿ. ಅದರಲ್ಲಿ ಮೂಲಕ ನೀವು ನನಗೆ ಕಳಿಸಿ ಸಹಾಯ ಮಾಡಬೇಕು ಅಂತ ನಾನು ಕೇಳ್ಕೊತೀನಿ.